ಅಪ್ಪ, ಸಾಹೇಬ್ರು ಬಂದಾರಪ್ಪ, ನಿನ್ನ ಪ್ರಾಣ ಬಂದೈತಿ ಯಪ್ಪ. ಯಪ್ಪ, ನಿನ್ನ ಪ್ರಾಣ ಐತೆ ಯಪ್ಪ.
ನಿಮ್ಗೆ ಹೇಳಕ್ ಶಬ್ದ ಇಲ್ಲ ಸರ್, ನಿಮ್ಮ ಬಗ್ಗೆ ಮಾಡ್ತಿದ್ದೆ. ಹೆಸರು ಹೇಳ್ತಿಲ್ಲ.
ಯಪ್ಪ, ನಿನ್ನ ಪ್ರಾಣ ಬಂದೈತಿ ಹೇಳ ಯಪ್ಪ. ನಿನ್ನ ಜೀವ ಬಂದೈತಿ ಹೇಳ ಯಪ್ಪ, ನಿನ್ನ ಪ್ರಾಣ.
ಸಾಹೇಬ್ರು ಬಂದಾರ ಸಾಹೇಬ್ರ. ನಿಮ್ ಬೈದಾರ ಸರ್, ನಮಗೆಲ್ಲ ಬೈದಾರ. ನೀವು ನಾವು ಊಟ ಮಾಡಲ್ಲ, ಊಟ ಕೊಡಲ್ಲ, ಜಾಸ್ತಿ ಏನೂ ಕೊಡಲ್ಲ ಅಂತೆ. ಸ್ವೀಟ್ ತಿಂದಾರ, ಎಲ್ಲ ಆಕ್ಟಿವ್ ಅದಾರ ಸರ್.
ಹನ್ನೊಂದು ಗಂಟೆಗೆ ನೀರು ಕೊಟ್ಟಿನಿ, ಮೂರು ಗಂಟೆಗೆ ಎದ್ದು.
ಈ ಎರಡು ಮಿನಿಟ್ ಬರೀ ಸ್ವೆಟರ್ ತೆಗೆದು ಹಾಕಿದ್ರೆ ಆಕ್ಸಿಜನ್ ಕಡಿಮೆ ಆಕಿತ್ತು.
ಕಡಿಮೆ ಆಗಿದೆ.
ಪಲ್ಸ್ ಭಯಂಕರ.
ಹನ್ನೊಂದು ಗಂಟೆಗೆ ತೋಡತ್ತಂದ್ರು, ಅದನ್ನ ತೆಗೆದು ಇದನ್ನ ಹಾಕಿದ್ರ ಅದು ಮೂವತ್ತಾರು ಬಂತ್ರಿ.
ರಾತ್ರಿ ಏನ್ ಬೇಕು ಊಟ ಅಂದ್ರೆ ಊಟ ಎಲ್ಲ ಹಾರ್ಟ್ ಎಲ್ಲ ಚಲೋ ಐತಿ. ಮೂರು ಗಂಟೆಗೂ ಮಧ್ಯದ.
ಒಂದಕ್ಕೆ ಹೋಗಿ ಕೇಳಿದ್ರು ಬೇಡ ಅಂದ್ರು. ಈ ಜೊತೆ ಮೂರು ರಾತ್ರಿ ಮೂರುವರೆಗೆ ದಿನ ಹೋಗಿದ್ರು.
ಈಗ ಇಲ್ಲಿ ತಗೊಂಡು ಹೋಗ್ತೀನಿ.
ಹಿರಿಯ ನಾಯಕರಾದಂಥ ಎಚ್ ವೈ ಮೇಟಿ ಸಾಹೇಬರು ಇವತ್ತು ನಮ್ಮೆಲ್ಲರನ್ನ ಅಗಲಿದ್ದಾರೆ. ಅವರ ರಾಜಕೀಯ ಬದುಕು ಗ್ರಾಮೀಣ ಬದುಕಿನಿಂದ ಬಂದಂಥ ಅವರ ರಾಜಕೀಯ ಜೀವನ, ಅವರು ಸಚಿವರಾಗಿ, ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥ ಅನುಭವ ಹೊಂದತಕ್ಕಂಥವ್ರು. ಏಯ್ಟಿ ನೈನ್ದಲ್ಲಿ ನಾನು ಎಮ್ ಎಲ್ ಎ ಆದೆ, ಅವರು ಎಮ್ ಎಲ್ ಎ ಆದರು. ನಮ್ಮದು ಇಬ್ಬರದು ಪಕ್ಷ ಬೇರೆ ಆದ್ರೂ ಭಾವನೆಗಳು ಒಂದೇ ಇದ್ದವು. ಯಾವತ್ತೂ ನಗನಗುತ್ತಾ ಬಡವ್ರ ಬಗ್ಗೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಅವ್ರ ರಾಜಕೀಯ ಬದುಕಿನುದ್ದಕ್ಕೂ ಅಭಿವೃದ್ಧಿ ಪರವಾದ ಅವ್ರ ಮಂತ್ರ. ಅವರಲ್ಲಿ ದೊಡ್ಡ ಸ್ವಭಾವ ಅಂದರೆ ಕಿರಿಯರಿಗೂ ಮರ್ಯಾದೆ ಗೌರವ ಕೊಡ್ತಕ್ಕಂಥ ದೊಡ್ಡ ಗುಣದ ವ್ಯಕ್ತಿ ನಮ್ಮ ಎಚ್ ವೈ ಮೇಟಿ ಸಾಹೇಬ್. ಅವ್ರು ಯಾವುದು ವಿಷಯಗಳನ್ನ ಮುಚ್ಚು ಮರೆ ಇಟ್ಕೊಳ್ಳದೆ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಅವ್ರು. ನಾನು ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ, ಆ ನಂತರ ಹದಿಮೂರರಲ್ಲಿ ನಮ್ಮ ಪಕ್ಷದಿಂದ ಬಂದು ಗೆದ್ದರು. ಭಾರಿ ನಿಕಟವರ್ತಿಗಳು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರ ಜೊತೆ ಅವರ ಸಂಬಂಧ ಬಹಳ ಹತ್ತಿರವಾದ ಸಂಬಂಧ. ಅಷ್ಟು ಹಿರಿಯರಾದಾಗೂ ನಮ್ಮ ಜೊತೆ ಗೌರವಯುತ ನಡ್ಕೊಳ್ತಕ್ಕಂಥ ನೀತಿ ನೀತಿಗಳಿಗೆ ನಾವು ಅವರ ಮಾರ್ಗದರ್ಶನ ನಮಗೆ ಮಾದರಿ ಹಾಗೆ ಅಂತ ನಾನು ಕಂಡ ಹಾಗೆ ಅಭಿವೃದ್ಧಿ ವಿಷಯಗಳಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆಗ್ತಕ್ಕಂಥ ವ್ಯಕ್ತಿ, ಹಠವಾದಿ, ಅಷ್ಟೇ ಸೌಮ್ಯ ಸ್ವಭಾವ. ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ತರೋದ್ರ ಮೂಲಕ ಒಂದು ಹಿರಿಮೆಯನ್ನು ಗಳಿಸ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಎಚ್ ವೈ ಮೇಟಿ.
ಯಾವತ್ತೂ ಅಧಿಕಾರ ಲಾಲಸೆ ಇದ್ದವರು, ನಾನು ಹಾಗಾಗಬೇಕು ಹೀಗಾಗಬೇಕು ಅಂತಕ್ಕಂಥದ್ದನ್ನು ತೆಗೆದು ಒಗೆದು ಯಾವುದೇ ಅಭಿವೃದ್ಧಿ ಜನಪರವಾದ ಕಾಳಜಿ ಇರ್ತಕ್ಕಂಥದ್ದು ಅವರು ಬಹಳ ಜನ ಅಭಿಮಾನಿಗಳನ್ನು ಕಂಡಿದ್ರು. ಅವನಿಗೆ ಪಕ್ಷದಲ್ಲಿ ಯಾವ ಪಕ್ಷದಲ್ಲಿನೂ ವಿರೋಧ ಇಲ್ಲ. ಅವೆಲ್ಲರ ಸಹಭಾಗಿತ್ವದಲ್ಲಿ ಎಲ್ಲರನ್ನು ಜೊತೆಗೂಡಿಸ್ಕೊಂಡು ಹೋಗ್ತಕ್ಕಂಥ ದೊಡ್ಡ ಸ್ವಭಾವ ಅವ್ರದ್ದು. ಅವ್ರನ್ನ ಹೇಳ್ಬೇಕಂದ್ರೆ ಅವ್ರಿಗೆ ವಿರೋಧಿಗಳೇ ಇರಲಿಲ್ಲ. ವಿರೋಧಿಗಳನ್ನ ಅವರು ಎಲ್ಲಿ ನಾವು ಬೆಳೆಸ್ಕೊಡ್ತಿರ್ಲಿಲ್ಲ. ಎಲ್ಲರೂ ಎಲ್ಲ ಪಕ್ಷದವ್ರ ಜೊತೆಗೆ ಅಭಿವೃದ್ಧಿ ವಿಷಯ ಮತ್ತೊಂದು ವಿಷಯ ಬಂದಾಗ ಒಂದು ಸ್ನೇಹಮಯಿ ಜೀವಿ ಎಚ್ ವೈ ಮೇಟಿ ಸಾಹೇಬರು. ನಮಗೆ ಭಾಳ ಇವತ್ತು ನೋವಾಗಿದೆ, ದುಃಖ ಆಗಿದೆ. ನಮ್ಮ ಜಿಲ್ಲೆಯ ಜನತೆನೇ ಇವತ್ತು ಭಾಳ ಅವ್ರ ಅತ್ಯಂತ ಅಭಿಮಾನಿಗಳನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥ ನೋವು ನಮ್ಮೆಲ್ಲರಿಗೂ ಕಾಡ್ತಾ ಇದೆ. ಇವತ್ತು ಅವ್ರ ಕುಟುಂಬಕ್ಕೆ ಹಾಗೂ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ ಹಾಗೆ ಅಂತೇಳಿ ಆ ಭಗವಂತನಲ್ಲಿ ನಾನು ಕೇಳ್ಕೊತಿದ್ದೀನಿ. ನಮ್ಮ ಜೊತೆ ಇರ್ತಕ್ಕಂಥ ನಾಯಕ, ಸ್ನೇಹಜೀವಿ ನಾಯಕ, ಅಭಿವೃದ್ಧಿ ಪರವಾದ ನಾಯಕನ ಕಳ್ಕೊಂಡಿದ್ದೀವಿ. ಅವ್ರ ಕುಟುಂಬಕ್ಕೆ ಮತ್ತೊಮ್ಮೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ನಾನು.
Thank you for tuning in to Bhima Hejje News.